ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to our channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡೋಣ ಬನ್ನಿ. ಇವತ್ತಿನ ವಿಡಿಯೋ ಬಂದುಬಿಟ್ಟು ಇದು ಸೋಮವಾರದ ವಿಡಿಯೋ ಆಗಿದೆ.
ನಾನು ಕಣ್ಣು ಕಾಣಿಸ್ತಿಲ್ಲ.
ನಾರ್ಮಲಾಗಿ ನಾನು ಬೆಳಗ್ಗೆ ಎದ್ದು ಮಾಡೋವಂಥ ಮೊದಲನೇ ಕೆಲಸನೇ ಬಾಗಿಲು ಕಸ ಹೊಡೆದ್ಬಿಟ್ಟು ರಂಗೋಲಿ ಹಾಕಿ ಆಮೇಲೆ ಏನೇ ಇದ್ದರೂ ಮೇಯ್ನ್ ಡೋರ್ನ ಓಪನ್ ಮಾಡೋವಂಥದ್ದು. ಬಾಗಿಲು ಕಸ ಹೊಡೆದು ರಂಗೋಲಿ ಹಾಕ್ತೇನೆ ನಾನು ಡೋರ್ನ ಓಪನ್ ಮಾಡೋದಿಲ್ಲ. ಇದು ಚಿಕ್ಕದ್ರಿಂದನೂ ಅಂದರೆ ನಮ್ಮಮ್ಮನೂ ಹೀಗೆ ಮಾಡೋರು, ಅದನ್ನು ನೋಡ್ಕೊಂಡು ನಮಗೂ ಕೂಡ ಅದೇ ಅಭ್ಯಾಸ ಆಗಿದೆ. ನಾವಿರೋದು quatrsನಲ್ಲಿ. quatrs ತುಂಬ ಹಳೇ quatrs ಆಗಿರೋದ್ರಿಂದ ಈ ಥರ ಇದೆ ಬಾಗಿಲು. ಇನ್ನು ಅರಶಿನ ನಾನು ದಿನ ಹಚ್ಚೋದಿಲ್ಲ, ಸೋಮವಾರ ಮತ್ತು ಶುಕ್ರವಾರ ಮಾತ್ರ ಹಚ್ಚೋತೀನಿ. ನಾರ್ಮಲ್ ಡೇಸ್ಗಳಲ್ಲಿ ಜಸ್ಟ್ ಹಂಗೆ ಬಾಗಿಲು ಕಸ ಹೊಡೆದ್ಬಿಟ್ಟು ರಂಗೋಲಿ ಹಾಕಿ ಕುಂಕುಮ ಇಡ್ತೀನಿ. ಆದರೆ ಈ ಥರ ಫುಲ್ ಬಾಗಿಲಿಗೆ ಅಂದರೆ ಹೊಸ್ಲಿಗೆಲ್ಲ ಅರಿಶಿಣನ ಹಚ್ಚೋದಿಲ್ಲ. ಸೋಮವಾರ ಮತ್ತು ಶುಕ್ರವಾರ ವಾರದಲ್ಲಿ ಎರಡೇ ದಿನ ಹಚ್ಚೋದು. ಈ ಅರಶಿಣನ ಹೊಸ್ತಿಲಿಗೆ ಯಾಕಪ್ಪ ಹಚ್ತೀವಿ, ಅದರಿಂದ ಏನೇನು ಯೂಸು ಅಂತ ಹೇಳ್ತೀನಿ. ಹೇಳೋದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಟೈಮ್ ಇದ್ದರೆ ನನ್ನ ಹಿಂದೆ ಇರೋ ಎಲ್ಲ ವಿಡಿಯೋಗಳನ್ನು ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ. ನೆಕ್ಸ್ಟ್ ಬಂದುಬಿಟ್ಟು ಈ ಅರಶಿಣನ ಯಾಕಪ್ಪ ಹಚ್ಚಿ ಅಂದರೆ, ಹಿಂದಿನ ಕಾಲದವರು ನಮಗೆ ಎಷ್ಟೊಂದು ವಿಷಯಗಳನ್ನ ಹೇಳೋರು ಮತ್ತು ಮಾಡಿ ತೋರಿಸಿದ್ದಾರೆ. ಆದರೆ ಅದನ್ನೆಲ್ಲ ನಾವು ಕೆಲವರು ನಂಬೋದಿಲ್ಲ. ಅಯ್ಯೋ ಹಿಂದಿನ ಕಾಲದವರು ಏನೋ ಹೇಳ್ತಾರೆ ಮಾಡ್ತಾರೆ, ಈ ಅಜ್ಜಿಯವರು ಎಲ್ಲ ಹೇಳ್ತಾರೆ ಅಂತ ಎಷ್ಟೋ ಜನ ಕೇಳೋದೇ ಇಲ್ಲ. ಆದರೆ ಎಷ್ಟೋ ವಿಷಯಗಳು ಸೈಂಟಿಫಿಕ್ಕಾಗಿ ಪ್ರೂವ್ ಆಗಿದೆ ಯಾವ ರೀತಿ ಒಳ್ಳೆಯದು ಅಂತ. ಅದೇ ರೀತಿ ಈ ಅರಶಿಣನೂ ಕೂಡ ತುಂಬಾ ಒಳ್ಳೆಯದು. ಡೈಲಿ ಹಾಕೋಕ್ಕಾಗಲಿಲ್ಲ ಅಂದರೆ ಅಟ್ಲೀಸ್ಟ್ ವಾರದಲ್ಲಿ ಎರಡು ದಿನನಾದ್ರೂ, ಒಂದು ದಿನ ಅಥವಾ ಎರಡು ದಿನನಾದ್ರು ಹಾಕಿದ್ರೆ ತುಂಬಾ ಒಳ್ಳೆಯದು. ಏನು ಗೊತ್ತಾ, ನಮ್ಮ ಹಿರಿಯರು ಯಾವುದೇ ಒಂದು ಆಚಾರ ವಿಚಾರಗಳನ್ನ ಮಾಡಿದ್ರೆ ಮಾಡಿದರೆ ಅದರಲ್ಲಿ ಒಂದು ಸೈಂಟಿಫಿಕ್ ಆಗಿರೋ ಒಂದು ವಿಷಯ ಇರುತ್ತೆ, ಅಂದರೆ ವೈಜ್ಞಾನಿಕವಾಗಿ ಅದು ಪ್ರೂವ್ ಆಗಿರುತ್ತೆ. ಆದರೆ ನಮ್ಗಳಿಗೆ ಅದು ಗೊತ್ತಿಲ್ಲದೇ ಅದನ್ನು ನಾವು ತಿಳ್ಕೊಳ್ಳೋಕ್ಕೆ ಅಥವಾ ಮಾಡೋದಕ್ಕೆ ಹೋಗೋದಿಲ್ಲ. ನಾವು ಯಾವಾಗಲೂ ಮನೆ ಮುಂದ್ಗಡೆ ನೀಟಾಗಿ ಕಸ ಗುಡಿಸಿ ರಂಗೋಲಿ ಹಾಕಿ ಆ ಬಾಗಿಲಿಗೆ ಅರಿಶಿನ ಕುಂಕುಮನ ಇಟ್ಟರೆ ನೋಡಲಿಕ್ಕೆ ಒಂದು ಚೆಂದ ಅಲ್ವಾ. ಮನೆ ಹೊಸ್ಲಲ್ಲಿ ಲಕ್ಷ್ಮೀ ನೆಲೆಸಿರ್ತಾಳೆ ಅಂತ ನಮ್ಮ ಹಿರಿಯವರೆಲ್ಲ ಹೇಳ್ತಾರೆ. ಹಂಗಾಗಿ ಮನೆ ಬಾಗಿಲಿಗೆ ಯಾವಾಗಲೂ ನೀಟಾಗಿ ಕಸ ಹೊಡೆದ್ಬಿಟ್ಟು ರಂಗೋಲಿ ಹಾಕಿ ಅರಿಶಿನ ಮತ್ತು ಕುಂಕುಮದಿಂದ ನಾವು ಯಾವಾಗಲೂ ಅಲಂಕಾರ ಮಾಡಬೇಕು. ಬೆಳಗ್ಗೆ ಎದ್ದ ತಕ್ಷಣ ಮಾಡೋವಂಥ ಕೆಲಸನೇ ಅದಾಗಿರಬೇಕು. ಸಾಮಾನ್ಯವಾಗಿ ನೀವು ನೋಡಿ, ಯಾರು ಮನೇಲಿ ಹಿರಿಯವರಿದ್ದರೆ, ಅಂದರೆ ತಾತ ಅಜ್ಜಿಯವರು ಈ ಥರ ಇದ್ದರೆ, ನೀವು ಮನೆ ಮೇಯ್ನ್ ಡೋರ್ ಬಾಗಿಲ ಮೇಲೆ ಕಾಲಿಡ್ಲಿಕ್ಕೆ ಬಿಡಲ್ಲ. ಅದ್ರ ಮೇಲೆ ಏನಾರು ಅಕಸ್ಮಾತ್ ಕಾಲಿಟ್ಕೊಂಡು ನಿಂತ್ಕೊಂಡ್ರೆ ಬೈತಾರೆ, ಏ ಕಾಲಿಡಬೇಡ ಅದ್ರ ಮೇಲೆ ಅಂತ. ನೀವು ಅಬ್ಸರ್ವ್ ಮಾಡಿದ್ದೀರಾ? ನಿಮ್ಮ ಮನೇಲಿ ಯಾರಾದ್ರು ಇದ್ದಾರಾ ಆ ಥರ ಇದ್ದರೆ ಹೇಳಿ. ಇದೇ ರೀತಿ ಎಷ್ಟೋ ವಿಷಯಗಳಿದೆ. ಬಾಗಿಲ ಮೇಲೆ ಕೂತ್ಕೊಬಾರ್ದು, ಪೊರ್ಕೆನ ಕಾಲಿನಿಂದ ತುಳಿಬಾರ್ದು, ಹೀಗೆ ಎಷ್ಟೋ ವಿಷಯಗಳಿದೆ. ಇದನ್ನೆಲ್ಲ ನಮ್ಮ ಹಿರಿಯರು ಹೇಳ್ತಾರಲ್ವ.
ಇನ್ನು ಹೊಸ್ಲಿನ ಮಹತ್ವ ಏನಪ್ಪ ಅಂದರೆ, ಮನೆಯ ಗಂಡಸರು ಯಾವುದೇ ರೀತಿಯ ಒಂದು ಒಳ್ಳೆಯ ಕೆಲಸನ ಮಾಡಲಿಕ್ಕೆ ಮನೆಯಿಂದ ಆಚೆ ಹೊರಟಾಗ ಹೊರಗಡೆ ಹೋಗಿ ಮಾಡುವಂಥ ಎಲ್ಲ ಒಳ್ಳೆಯ ಕೆಲಸಗಳು ಯಾವುದೇ ರೀತಿ ತೊಂದರೆ ಇಲ್ದೇ ಜಯ ಸಿಗಲಿ ಅಂತ ಮೊದಲು ದಾಟುವಂಥ ಮನೆ ಹೊಸ್ಲಿನೇ ನಾವು ಪೂಜೆ ಮಾಡೋದ್ರಿಂದ ಎಲ್ಲ ರೀತಿಯಾದಾಗಿ ಒಳ್ಳೆಯದಾಗುತ್ತದೆ ಅನ್ನೋ ಒಂದು ನಂಬಿಕೆ ಇದೆ. ಇನ್ನು ಯಾವುದೇ ರೀತಿಯ ನಕಾರಾತ್ಮಕ ಶಕ್ತಿಗಳು ಕೂಡ ಒಳಗಡೆ ಬರಬಾರ್ದು ಅನ್ನೋ ಒಂದು ಉದ್ದೇಶದಿಂದ ಕೂಡ ಈ ಬಾಗಿಲಿಗೆ ಅರಶಿನ ಹಚ್ತಾರೆ. ಇನ್ನು ಸೈಂಟಿಫಿಕ್ ಆಗಿ ನೋಡೋದಾದರೆ, ಯಾವುದೇ ರೀತಿಯ ಒಂದು ಗಾಯಗಳಾದರೆ ಸಾಮಾನ್ಯವಾಗಿ ಹೇಳುವಂಥದ್ದೇ ಮೊದಲು ಆ ಗಾಯಕ್ಕೆ ಸ್ವಲ್ಪ ಅರಶಿನ ಹಾಕ್ರಪ್ಪ ಅಂತ ಹೇಳ್ತಾರೆ. ಮನೇಲಿ ಯಾರು ಮಕ್ಕಳಿದ್ರೆ ಸಣ್ಣ ಪುಟ್ಟ ಗಾಯ ಅವಾಗವಾಗ ಮಾಡ್ಕೊತಾ ಇರ್ತಾರಲ್ವ, ಆವಾಗ ಫಸ್ಟ್ ಹೇಳೋದು ಎಲ್ಲರೂ ಸ್ವಲ್ಪ ಅರಶಿನ ಹಾಕಿ ಅಂತ. ಅರಶಿನ ಯಾಕೆ ಅನ್ ಹಾಕೋದು ಅಂದರೆ ಯಾವುದೇ ರೀತಿಯ ಒಂದು ಸೋಂಕು ತಗೊಳ್ಳೋದಿಲ್ಲ ಅಂತ ಅರಶಿನ ಹಾಕ್ತಾರೆ. ಅದೇ ರೀತಿ ನಾವು ಮನೆ ಬಾಗಿಲಿಗೆ ಹೊಸ್ಲಿಗೆ ಅರಶಿನ ಹಾಕೋದ್ರಿಂದ ಮನೆ ಒಳಗಡೆ ಯಾವುದೇ ಒಂದು ಕ್ರಿಮಿ ಕೀಟಗಳು ಬರ್ದಂಗೆ ಅದು ಅವಾಯ್ಡ್ ಮಾಡುತ್ತೆ. ನೋಡಿದ್ರಲ್ಲ, ನಾವು ಮನೆ ಬಾಗಿಲಿಗೆ ಅರಶಿನ ಹಾಕ್ಬಿಟ್ಟು ಪೂಜೆ ಮಾಡೋದ್ರಿಂದ ಎಷ್ಟೆಲ್ಲ ಉಪಯೋಗ ಆಗಿದೆ ಅಂತ. ಈ ರಂಗೋಲಿ ಬಂದುಬಿಟ್ಟು ಚುಕ್ಕಿ ಇಲ್ದೇ ಬಿಡಿಸುವಂಥ ರಂಗೋಲಿ. ಚಿಕ್ಕದಾಗಿ ಪುಟ್ಟದಾಗಿ ಬಿಡೋ ರಂಗೋಲಿಗಳು ತುಂಬಾ ಚೆನ್ನಾಗಿ ಕಾಣುತ್ತೆ. ಅದರಲ್ಲೂ ನೆಲಗಳು ಸ್ವಲ್ಪ ಫ್ಲೋರ್ ನೀಟಾಗಿದ್ದರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ಫುಲ್ಲು ಸಿಮೆಂಟಲ್ಲಿ ಹಾಕ್ಸ್ಬಿಟ್ಟು ರಂಗೋಲಿ ಹಾಕಿದ್ರೆ ಇನ್ನೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗೆಯೇ ರಂಗೋಲಿಲಿ ಸೈಡ್ ಅಂದರೆ ಬಾರ್ಡರ್ ರಂಗೋಲಿಗಳು ತುಂಬ ವೆರೈಟಿ ಇರುತ್ತೆ. ಈ ಥರ ಸೈಡಲ್ಲಿ ಬಿಟ್ಟರೆ ರಂಗೋಲಿ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ, ರಂಗೋಲಿ ಜೊತೆ ಬಾರ್ಡ್ರ್ ಬಿಟ್ಟರೆ. ಹಾಗೆಯೇ ಈ ಚುಕ್ಕಿ ಇಲ್ದೇ ಬಿಟ್ಟಿರೋ ರಂಗೋಲಿ ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆಯೇ ನಿಮಗೆ ಡೈಲಿ ರಂಗೋಲಿಗಳು ಬೇಕು ಅಂದರೆ ಕಮೆಂಟ್ನಲ್ಲಿ ತಿಳಿಸಿ, ನಾನು ನೆಕ್ಸ್ಟ್ ವೀಡಿಯೋಸ್ಗಳಲ್ಲಿ ಡೈಲಿ ಒಂದೊಂದು ರಂಗೋಲಿನ ತೋರಿಸ್ತೀನಿ. ಹಾಗೆ ರಂಗೋಲಿ ಎಲ್ಲ ಆಚೆ ಬಿಟ್ಟಾಯಿತು. ಅದಾದಮೇಲೆ ನೆಕ್ಸ್ಟ್ ಇನ್ನೇನಿದ್ರು ಒಳಗಿನ ಕೆಲಸ ಅಲ್ವಾ. ಮನೆಯಿಂದ ಆಚೆ ಎಲ್ಲ ಆದಮೇಲೆ ಮನೆ ಒಳಗೆ ಹೋಗ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟು ಒರೆಸ್ಬಿಟ್ಟು ಸ್ನಾನ ಮಾಡಿ ಪೂಜೆ ಮಾಡೋಣ ಅಂತ ಹೂ ಕಿತ್ಕೊತಾ ಇದ್ದೀನಿ. ನಾರ್ಮಲಾಗಿ ಶುಕ್ರವಾರ ಸೋಮವಾರ ನಾನು ಔಟ್ಸೈಡಿಂದ ತರ್ತೀನಿ. ನಾರ್ಮಲ್ ಡೈಲಿಗೆಲ್ಲ ನಾನು ನಮ್ಮನೇಲಿ ಬಿಟ್ಟಿರ್ತವಲ್ಲ ಗಿಡಗಳಲ್ಲಿ ಹೂವು ಡೈಲಿ ಬಿಡ್ತಾ ಇರ್ತವೆ. ಒಂದು ತುಂಬ ಥರದ್ದು ಹೂಗಳಿದೆ, ಹಂಗಾಗಿ ಒಂದಲ್ಲ ಒಂದು ಥರದ ಹೂಗಳು ಬಿಡ್ತಾನೇ ಇರುತ್ತೆ. ಹಾಗಾಗಿ ನಾನು ಡೈಲಿ ನಮ್ಮನೆ ಹೂವನ್ನೇ ನಾನು ಮರ್ಸೋದಕ್ಕೆ ಇಷ್ಟಪಡ್ತೀನಿ. ಹಾಗೆಯೇ ಇಲ್ಲಿ ಚಿಕ್ಕ ದಾಸವಾಳ ಬರುತ್ತಲ್ಲ ಒಂದು, ಆ ಚಿಕ್ಕ ಚಿಕ್ಕದನ್ನು ಪೋಣಿಸ್ಬಿಟ್ಟು ಹಾರ ಮಾಡಿ ಹಾಕಿದ್ರೆ ನನಗೆ ತುಂಬಾ ಇಷ್ಟ ಆಗುತ್ತೆ ಆ ಹಾರನ ಮಾಡಿ ಹಾಕೋದ್ರಿಂದ. ಹಾಗೆಯೇ ನಮ್ಮ ಹಸ್ಬೆಂಡು ಎಕ್ಕದ ಹೂವು ತಂದಿದ್ದರು, ಅದನ್ನು ಕೂಡ ಹಾಗೆ ಪೋಣಿಸ್ಬಿಟ್ಟು ದೇವರಿಗೆ ಹಾಕಿದ್ದೆ. ಇದು ಬಂದುಬಿಟ್ಟು ನಮ್ಮ quatrs ನ ದೇವ್ರ ಮನೆ.
ಹೂವಿನ ಹಾರ ಹೇಗಿದೆ? ಚೆನ್ನಾಗಿದೆ ಅಲ್ಲ? ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ? ಆ ದಾಸವಾಳ ಬಂದ್ಬಿಟ್ಟು ಚಿಕ್ಕ ಚಿಕ್ಕದಾಗಿ ಹಾಗೆ ಇಡೋದಕ್ಕಿಂತ ಈ ಥರ ಪೋಣಿಸಿ ಹಾರ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗೆಯೇ ತಿಂಡಿ ಎಲ್ಲ ತಿಂದಾಯಿತು. ಸ್ವಲ್ಪ ಹೊತ್ತಾದಮೇಲಿಂದ ಒಂದು ಲ ಮಕ್ಳುಗಳಿಗೆ ಲಂಚ್ ಬಾಕ್ಸ್ನ ಅಮೆಜಾನ್ನಲ್ಲಿ ಆರ್ಡ್ರ್ ಮಾಡಿದ್ದೆ, ಅದೊಂದು ಪಾರ್ಸೆಲ್ ಬಂತು. ಹಾಗೆ ನಿಮಗೆ ತೋರಿಸೋಣ ಅಂತ ಇಲ್ಲೇ ಅನ್ಬಾಕ್ಸಿಂಗ್ ಮಾಡ್ತಾಯಿದ್ದೀನಿ. ಮಕ್ಕಳಿಗೆ ಲಂಚ್ ಬಾಕ್ಸು ಈಗ ದೋಸೆ, ಚಪಾತಿ, ಪೂರಿ ಈ ಥರ ತೊಗೊಂಡು ಹೋದಾಗ ಸೈಡ್ ಪಟ್ ಪಲ್ಯ, ಚಟ್ನಿ ಆಗಿರ್ಬೋದು ಈ ಥರ ತೊಗೊಂಡೋಗ ಲೀಕೇಜ್ಗಳಾಗೋ ಸಾಧ್ಯತೆ ಇರುತ್ತೆ. ಹಂಗಾಗಿ ನಾನು ಈ ಥರದನ್ನು ಬಾಕ್ಸ್ನ ಆರ್ಡ್ರ್ ಮಾಡಿಕೊಟ್ಟಿದ್ದೆ. ಹಾಗೆ ಜಾಸ್ತಿ ಕಂಪಾರ್ಟ್ಮೆಂಟ್ಗಳಿರೋದ್ರಿಂದ ಸ್ನ್ಯಾಕ್ಸ್, ಟಿಫನ್ ಎಲ್ಲ ಒಟ್ಟಿಗೆ ಹಾಕ್ಬೋದು ಅಂತ ಈ ಥರದನ್ನು ಚೂಸ್ ಮಾಡಿಕೊಂಡೆ. ಇಲ್ಲಾಂದರೆ ಏನಾಗುತ್ತೆ ಗೊತ್ತಾ, ಮಕ್ಕಳಿಗೆ lunch box separate, chutney box separate, ಆಮೇಲೆ ಬಂದುಬಿಟ್ಟು ಸ್ನ್ಯಾಕ್ಸಿಗೆ ಸಪ್ರೇಟ್ ಎಲ್ಲ ಬಾಕ್ಸ್ಗಳನ್ನ ಮಾಡಿ ಕೊಡ್ತಾಯಿದ್ವಿ. ಹಾಗಾಗಿ ಈ ಥರ ಬಾಕ್ಸ್ಗಳನ್ನ ನಾನು ಇಷ್ಟಪಟ್ಬಿಟ್ಟು ತರಿಸಿದೆ. ಯಾಕೆಂದರೆ ಎಲ್ಲದನ್ನು ಸ್ನ್ಯಾಕ್ಸ್, ಚಟ್ನಿ ಅಥವಾ ಪಲ್ಯ ಆಗಿರ್ಬೋದು, ಈ ಥರ ಟಿಫನ್ ಎಲ್ಲದನ್ನು ಒಂದೇ ಬಾಕ್ಸಲ್ಲಿ ನಾನು ಹಾಕಿ ಕಳಿಸ್ಬೋದು. ಹಾಗೆಯೇ ಲೀಕೇಜ್ ಪ್ರೂಫ್, ಲೀಕೇಜ್ ಕೂಡ ಹಾಕೋದಿಲ್ಲ, ತುಂಬಾ ಚೆನ್ನಾಗಿರುತ್ತೆ. ಅದೇನಾಯಿತು ಅಂದರೆ ಆರ್ಡ್ರ್ ಮಾಡ್ಕೋಗಿ ಎರಡು ಸೇಮ್ ಕಲರೇ ಬಾಕ್ಸ್ ಬಂದಿತ್ತು, ಮತ್ತು ಬೇರೆ ಕಲರು ಆಪ್ಷನ್ನು ಸದ್ಯಕ್ಕೆ ಇರಲಿಲ್ಲ. ಹಾಗಾಗಿ ಎರಡು ಸೇಮ್ ಕಲರ್ ಬೇಡವಾಗಿತ್ತು. ಒಂದೇ ಮನೇಲಿ ಒಂದೇ ಕಲರ್ ಎರಡು ಮಕ್ಕಳಿಗೆ ಇಡಬಾರ್ದು. ಹಂಗಾಗಿ ನಾನು ಡಿಫ್ರೆಂಟ್ ಕಲರು ಮಾಡಬೇಕಾಗಿತ್ತು. ಅದು ತುಂಬ ಬೇರೆ ಕಲರ್ ತುಂಬ ಚೆನ್ನಾಗಿದೆ, ಬಟ್ ಇಲ್ಲದೇ ಇರೋ ಕಾರಣ ಒಂದೇ ಕಲರು ಆರ್ಡ್ರ್ ಮಾಡಿದ್ದೆ. ಹೇಗಿದೆ ಬಾಕ್ಸ್? ಚೆನ್ನಾಗಿದೆ ಅಲ್ವಾ? ಈ ಥರ ಬಾಕ್ಸ್ಗಳನ್ನ ಮಕ್ಕಳು ತುಂಬಾ ಇಷ್ಟಪಟ್ಟು ಬೇಕು ಅಂತ ತರಿಸ್ಕೊಂಡ್ರು. ಯಾಕೆ ಅಂದರೆ ಮೂರು ನಾಲ್ಕು ಕಂಪಾರ್ಟ್ಮೆಂಟ್ಗಳಿದೆ, ಚೆನ್ನಾಗಿದೆ ಅಲ್ವಾ? ಹಂಗಾಗಿ ಅದ್ರ ಒಳಗಡೆ ಮತ್ತು ಕೆಳಗಡೆ ಬಾಟಮಲ್ಲಿ ಇನ್ನೊಂದು ಬಾಕ್ಸ್, ಅಂದರೆ ಸ್ಪೂನ್ ಇಡಲಿಕ್ಕೆ ಬಾಕ್ಸ್ ಕೂಡ ಇದೆ. ಹಾಗೆಯೇ ಚಟ್ನಿ ಮತ್ತು ಪಲ್ಯ ಹಾಕಲಿಕ್ಕೆ ಒಂದು ಬಾಕ್ಸ್ ಸಪ್ರೇಟ್ ಇದೆ. ಮತ್ತು ಅದರೊಳಗಡೆ ಮತ್ತೆ ಕ್ಯಾಪ್ ಬಂದುಬಿಟ್ಟು ಲೀಕೇಜ್ ಆದರೂ ಕೂಡ ಅದು ಲೀ ಆ್ಯಕ್ಚುಲಿ ಲೀಕೇಜ್ ಆಗಲ್ಲ, ತುಂಬಾ ಏರ್ಟೈಟ್ ಕಾ ಬಾಕ್ಸ್ ಆಗಿದೆ. ಅದರೊಳಗಡೆ ಮತ್ತೆ ಮೇಲೆ ನಾವು ಕ್ಯಾಪ್ ಹಾಕೋದ್ರಿಂದ ಫುಲ್ ಸೇಫ್ಟಿಯಾಗಿ ಇರುತ್ತೆ.
ಲಾಕಿಂಗ್ ಸಿಸ್ಟಮ್ ಅಷ್ಟೇ ತುಂಬ ಚೆನ್ನಾಗಿದೆ, ಫುಲ್ ಟೈಟಾಗಿ ಲಾಕಿಂಗ್ ಸಿಸ್ಟಮ್ ಕೂಡ ಇದೆ. ಆದರೆ ಅದೇನಾದ್ರು ಲಾಕ್ ಹೋಗುತ್ತೋ ಇಲ್ಲವೋ ಗೊತ್ತಿಲ್ಲ, ಲಾಕ್ ಹೋದರೆ ಮಾತ್ರ ವೇಸ್ಟ್ ಅಂತಲೇ ಲೆಕ್ಕ ಅದು. ಮೋಸ್ಟ್ಲಿ ಆ ಥರ ಕ್ಲಿಪ್ಗಳು ಸಿಗುತ್ತೆ ಅನಿಸುತ್ತೆ, ಗೊತ್ತಿಲ್ಲ. ಆದರೆ ಲಾಕಿಂಗ್ ಈಗ ಸದ್ಯಕ್ಕೆ ಮಾತ್ರ ಲಾಕಿಂಗ್ ತುಂಬಾ ಚೆನ್ನಾಗಿದೆ. ಇದು ಬಂದ್ಬಿಟ್ಟು ಚಟ್ನಿ ಬಾಕ್ಸು ತುಂಬಾ ಚೆನ್ನಾಗಿದೆ, ಏನೂ ಲೀಕೇಜ್ ಆಗದೆ ಇರೋ ಥರ ತುಂಬಾ ಚೆನ್ನಾಗಿದೆ. ಈ ಥರ ಒಳಗಡೆ ಬಂದ್ಬಿಟ್ಟು ಇನ್ನೊಂದು ಬಾಕ್ಸ್ ಅಂದರೆ ಒಳಗಡೆ ಇಟ್ಬಿಟ್ಟು ಇಡೋದು ಆ ಥರ ಇದೆ. ಈ ಥರ ಕೆಳಗಡೆ ಬಾಕ್ಸಲ್ಲಿ ಸ್ಪೂನ್ ಇಟ್ಬಿಟ್ಟು ಮೇಲ್ಗಡೆ ಈ ಥರ ಮತ್ತೆ ಬಾಕ್ಸ್ನ ಇಟ್ಟು ಅದ್ರ ಮೇಲ್ಗಡೆ ಈ ಥರ ಹಾಕ್ಬಿಟ್ಟು ಕ್ಯಾಪ್ ಹಾಕಿದ್ರೆ ತುಂಬ ಸೇಫ್ಟಿಯಾಗಿ ಸೆಕ್ಯೂರಾಗಿ ಇರುತ್ತೆ, ಯಾವುದೇ ರೀತಿಯ ಲೀಕೇಜ್ಗಳು ಆಗೋದಿಲ್ಲ. ನೋಡಿ ಇಲ್ಲಿ ಆ್ಯಕ್ಚುಲಿ ಬೇರೆ ಮೂರು ಕಲರ್ ಇದೆ ಈ ಪ್ಯಾಟ್ರನಲ್ಲಿ, ಮೂರು ಕಲರ್ಸ್ಗಳಿದೆ. ಬೇರೆ ಕಲರು ತುಂಬ ಚೆನ್ನಾಗಿದೆ, ಬಟ್ ಅದು ಏನೇ ನಾನೇ ಮಾಡಿದ್ನೋ ಏನೋ ಗೊತ್ತಿಲ್ಲ, ಮಿಸ್ಟೇಕಾಗಿ ಬಂದಿತ್ತು. ಆಮೇಲೆ ಬಂದುಬಿಟ್ಟು ನನ್ನ ಚಿಕ್ಕ ಮಗ ಬಂದುಬಿಟ್ಟು ಹಣ್ಣು ಹಣ್ಣಾಗಿದೆ, ಹಲಸಿನ ಹಣ್ಣು ಹಣ್ಣಾಗಿದೆ ಅಂತ ನೋಡಿದೆ. ನಾನು ಸುಮ್ಮನೆ ಅವನ ಹತ್ರ ನಾನು ಮಾಡಿಸಿದ್ದಷ್ಟೇ, ಒಂದು ಶಾರ್ಟ್ಸಿಗೆ ವಿಡಿಯೋ ಬೇಕಿತ್ತು, ಹಾಗಾಗಿ ಏನು ಕೆಳಗಡೆನೇ ಇತ್ತಲ್ವ, ಹಾಗಾಗಿ ಅವನ ಹತ್ರನೇ ಮಾಡಿಸಿದೆ. ಈ ಥರ ಕ್ವಾರ್ಟರ್ಸಲ್ಲಿದ್ದರೆ ಇದೊಂದು ತುಂಬಾ ಒಂದು ಉಪಯೋಗವಾದಂಥ ಒಂದು ವಿಷಯ ಅಂತ ಹೇಳ್ಬೋದು. ಯಾಕೆಂದರೆ ಕ್ವಾರ್ಟರ್ಸ್ಗಳಲ್ಲಿ ಎಲ್ಲ ಥರದ ಹಣ್ಣಿನ ಮರಗಳು ಇರುತ್ತೆ ಸಾಮಾನ್ಯವಾಗಿ. ಹಲಸಿನ ಮರ, ಮಾವಿನ ಮರ, ಸೀಬೆ ಮರ, ಸೀತಾಫಲ, ದಾಳಿಂಬೆ, ಹಾಗೆ ತುಂಬಾ ಥರದ ಸಾಮಾನ್ಯವಾಗಿ ಎಲ್ಲರ ಮನೇಲೂ ಹಣ್ಣಿನ ಮರಗಳಿದೆ. ಹಣ್ಣಂತೂ ತುಂಬ ಚೆನ್ನಾಗಿದೆ.
ಸುಮ್ಮನೆ ಹಂಗೆ ಮಾಡು.
ನಮ್ಮ ಮನೇಲಿ ಹಲಸಿನ ಹಣ್ಣಂತೂ ಮನೇಲಿ ಎಲ್ಲರೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಯಾಕೆ ಅಂದರೆ ಸಾಮಾನ್ಯವಾಗಿ ಈಗ ಬರೋ ಎಲ್ಲ ಥರದ ಹಣ್ಣುಗಳನ್ನು ಕೆಮಿಕಲ್ ಹಾಕ್ಬಿಟ್ಟು ಹಣ್ಣು ಮಾಡಿ ಕೊಡ್ತಾರೆ.
ಹ್ಞೂ, ಎಡ್ ತೊಳ್ಕೊ.
ಆದರೆ ಈ ಸಾಮಾನ್ಯವಾಗಿ ಇದು ಒಂದೇ ಅಂದ್ಕೊತೀನಿ, ಯಾವುದೇ ರೀತಿ ಕೆಮಿಕಲ್ ಹಾಕ್ದೇ ನ್ಯಾಚುರಲಾಗಿ ಹಣ್ಣಾಗಿ ತಿನ್ನುವಂಥದ್ದು. ಹಾಗಾಗಿ ಫುಲ್ಲು ನ್ಯಾಚುರಲಾಗಿ ಹಣ್ಣಾಗಿ ತಿನ್ನುವಂಥ ಹಣ್ಣನ್ನು ಅಂತ ಎಲ್ಲರೂ ತುಂಬಾ ಇಷ್ಟಪಟ್ಟು ತಿಂತಾರೆ. ಅದಾದಮೇಲೆ ನೈಟು ಸುಮ್ಮನೆ ಮಕ್ಳು ಇವಾಗ ರಜೆ ಅಲ್ವಾ, ಬೇಸಿಗೆ ಕಾಲ, ಹಂಗೆ ನಮ್ಮ ಮನೆ ಹಿಂದ್ಗಡೆ ಫೀಲ್ಡ್ ಇದೆ, ಅಲ್ಲಿ ಸುಮ್ಮನೆ ವಾಕ್ ಮಾಡ್ಕೊಂಬರೋಣ ಅಂತ ಬನ್ನಿ ಅಂತ ಕರೆದ್ರು, ಹೋಗಿದ್ವಿ. ಮರಗಳು ಎಷ್ಟು ಚೆನ್ನಾಗಿದೆ, ತುಂಬಾ ಎಷ್ಟು ಚೆನ್ನಾಗಿದೆ, ತುಂಬ ದೊಡ್ಡ ದೊಡ್ಡದಾಗಿರೋದ್ರಿಂದ ತುಂಬಾ ಗಾಳಿ ಬರುತ್ತೆ.
ಗೊತ್ತಾ ರಾಜ?
ಬೇಸಿಗೆ ಕಾಲದಲ್ಲಿ ನಾವು ಈ ಬೆಂಗಳೂರು ಸಿಟಿನಲ್ಲಿ ಇದ್ದೀವಿ ಅಂತಲೇ ಅನ್ಸೋದಿಲ್ಲ, ಅಷ್ಟು ಮನೆಯೆಲ್ಲ ತಂಪಾಗಿ ಇರುತ್ತೆ.
ಬಾ.
ಆದರೆ ಪ್ರಾಬ್ಲಮ್ ಏನಪ್ಪ ಅಂದರೆ ಮನೆ ಗುಡಿಸೋದು ಒಂದು ಪ್ರಾಬ್ಲಮ್, ಅದೊಂದು ಬಿಟ್ಟರೆ ಈ ಥರ ಬೇಸಿಗೆ ಕಾಲದಲ್ಲಿ ಈ ಥರ ಎನ್ವೈರ್ಮೆಂಟ್ ಎಲ್ಲಿ ಸಿಗುತ್ತೆ ಹೇಳಿ? ಆ ಪೇಪರ್ನಲ್ಲಿ ರಾಕೆಟ್ ಮಾಡಿಕೊಂಡು ಆಡ್ತಾರೆ ಆಡ್ತಾರೆ, ಎಷ್ಟು ಆಡ್ತಾರೆ ಅಂದರೆ ಅದೇನು ಬೇಜಾರಾಗೋದಿಲ್ಲ ಏನೋ ಗೊತ್ತಿಲ್ಲ, ಅಷ್ಟು ಪೇಪರ್ನಲ್ಲಿ ರಾಕೆಟ್ ಮಾಡಿಕೊಂಡು ಆಡ್ತಾನೇ ಇರ್ತಾರೆ ಯಾವಾಗಲೂ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. Thank you.